Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮೃತ ಮತ್ತು ಆಯುಷ್ ಆಶ್ರಮದಿಂದ ಇನ್ನೂ ಬಂದಿರಲಿಲ್ಲ. ಉಳಿದವರೆಲ್ಲ ಊಟ ಮಾಡುತ್ತಿದ್ದರು. ಭಾರ್ಗವ್ ತಾನು ಬೆಂಗಳೂರಿಗೆ ಹೋಗಿ ಬಂದಿದ್ದು ಯಾರಿಗೂ ತಿಳಿದಿಲ್ಲವೇನೋ ಎಂದುಕೊಂಡಿದ್ದ. ಆದರೆ ತನಗೆ ಗೊತ್ತಿಲ್ಲದೆ ಶರಾವತಿಯವರಿಗೆ ಸುಳಿವು ಕೊಟ್ಟು ಬಿಟ್ಟಿದ್ದ. ಅದನ್ನೇ ಅವನ ಜೊತೆ ಮಾತನಾಡಬೇಕೆಂದು ಕಾಯುತ್ತಿದ್ದ ಶರಾವತಿಯವರು, ಭಾರ್ಗವ್ ನಿನ್ನ ಜೊತೆ ಮಾತಾಡಬೇಕು, ಕೋಣೆಗೆ ಬಾ ಎಂದು ಹೇಳಿ ತಮ್ಮ ಕೋಣೆಗೆ ನಡೆದರು. ಅವರು ಮಾತನಾಡಬೇಕೆಂದಿರುವ ವಿಷಯದ ಅರಿವಿರದೆ ಒಪ್ಪಿದ ಭಾರ್ಗವ್ ಊಟ ಮುಂದುವರೆಸಿದ. ಪದ್ಮಜ್ಜಿಯೂ ಊಟ ಮುಗಿಸಿ ಎದ್ದು ಹೋದರು. ಉಳಿದದ್ದು ಪೂರ್ಣ ಮತ್ತು ಭಾರ್ಗವ್. ಕೋಪನಾ ಪೂರ್ಣ ನನ್ನ ಮೇಲೆ? ಕೇಳಿದ ಭಾರ್ಗವ್ ಪ್ರೀತಿಯಿಂದ ಅವಳನ್ನು. ಊಟ ಮಾಡುತ್ತಿದ್ದವಳು, ನಿಮ್ಮ ಮೇಲೆ ಕೋಪ ಯಾಕೆ ಮಾಡ್ಕೊಳ್ಳಿ ನಾನು, ಅಂಥದ್ದು ನೀವೇನು ಮಾಡಿದ್ದೀರಾ? ಕೇಳಿದಳು ಸಹಜವಾಗಿ. ನೀನು ಬೇಗ ಬಾ ಅಂತ ಹೇಳಿದ್ದೆ, ನನಗೆ ಬರೋಕ್ಕಾಗಲಿಲ್ಲ ಕೇಳಿದವನ ಮನಸ್ಸಿಗೆ ಸಮಾಧಾನವಿಲ್ಲ. ಪರವಾಗಿಲ್ಲ, ಕೆಲಸ ಇತ್ತು ಅಂತ ಹೇಳಿದ್ರಲ್ಲ, ಅಂದಮೇಲೆ ಕೋಪ ಏನಿಲ್ಲ ಎಂದಳು ನಗುವಿನೊಂದಿಗೆ. ಅವಳ ಆ ನಗು ಕಂಡು ಪಿಚ್ಚೆನಿಸಿತವನಿಗೆ. ಅವಳ ಮುಗ್ಧತೆ ನೋಡಿ ಹೇಳಿದ್ದ ಸುಳ್ಳನ್ನೇ ನಂಬಿರುವಳಲ್ಲ ಎಂದು ಮರುಗಿತು ಜೀವ. ಸಾರಿ ಪೂರ್ಣ ಕೇಳಿದ ಕೈ ತೊಳೆದು. ಅವನ ಕ್ಷಮೆಯ ಅರ್ಥ ಅವನಿಗಷ್ಟೇ ಗೊತ್ತು. ಪರವಾಗಿಲ್ಲ, ಅತ್ತೆ ಕಾಯ್ತಿರ್ತಾರೆ, ಹೋಗಿ ಎಂದಳು. ಭಾರ್ಗವ್ ಎದ್ದು ಶರಾವತಿಯವರ ಕೋಣೆಗೆ ನಡೆದ. ಕಿಟಕಿಯತ್ತ ಮುಖ ಮಾಡಿ ಕೈಕಟ್ಟಿ ನಿಂತಿದ್ದರು ಶರಾವತಿ. ಭಾರ್ಗವ್ ಮಾಡುತ್ತಿರುವ ಕೆಲಸದ ಬಗ್ಗೆ ಒಂದೂ ಮಾತು ಹೇಳಿಲ್ಲ. ಅದರ ಸುಳಿವು ಅವರಿಗೆ ಸಿಕ್ಕಿದೆ ಎಂದ ಮೇಲೆ ಅವನೇನೋ ಬೇಡವಾದದ್ದನ್ನೇ ಮಾಡುತ್ತಿರುವನೆಂಬ ಊಹೆ ಅವರ ಮನದಲ್ಲಿ. ಅದನ್ನೇ ನೇರವಾಗಿ ಅವನ ಬಳಿ ಕೇಳಲು ತಮ್ಮ ಕೋಣೆಗೆ ಕರೆದಿದ್ದರವರು ಅವನನ್ನು. ಅಮ್ಮ ಎಂದ ಭಾರ್ಗವ್ ಒಳಬಂದು. ಅವನ ಧ್ವನಿ ಕೇಳಿ ಅವನತ್ತ ತಿರುಗಿದ ಶರಾವತಿಯವರು, ಇವತ್ತು ಆಫೀಸ್ನಲ್ಲಿ ಏನೇನು ಕೆಲಸ ಇತ್ತು ಭಾರ್ಗವ್ ಎಂದು ಕೇಳಿದರು. ಅವರ ಪ್ರಶ್ನೆಗೆ ವಿಚಲಿತನಾದವ, ಯಾಕಮ್ಮ ಎಂದ. ನೀನು ನಾನು ಕೇಳೋದಕ್ಕೆ ಉತ್ತರ ಕೊಡು ಮೊದಲು. ಆಫೀಸ್ ಕೆಲಸನೇ ಇತ್ತು ಅಮ್ಮ, ಅದೇ ಫೈಲ್ ನೋಡೋದು, ಮೀಟಿಂಗ್ ಇತ್ತಮ್ಮ, ನೂರಾರು ಕೆಲಸ, ಯಾಕೆ ಎಂದವನಿಗೆ ಅನುಮಾನ ಬಂದಿತು ತಕ್ಷಣ. ತಾನು ಬೆಂಗಳೂರಿಗೆ ಹೋಗಿದ್ದೇನಾದರೂ ಅವರಿಗೆ ಗೊತ್ತಾಯಿತೇ ಎಂಬಂತೆ. ಯಾವ ಊರಲ್ಲಿ ಕೇಳಿದಾಗ ಅವನ ಅನುಮಾನ ಇನ್ನೂ ಬಲವಾಯಿತು. ಯಾವ ಊರಲ್ಲಿ ಅಂದರೆ ಏನಮ್ಮ, ಏನು ಕೇಳ್ತಿದ್ದೀರಾ ನೀವು, ಅರ್ಥ ಆಗ್ತಿಲ್ಲ ನನಗೆ ಒಂದು ಎಂದ ತನ್ನ ಮಾತನ್ನೇ ಸಾಧಿಸಲು. ಅಂದರೆ ಈಗ ವಿಷಯ ಏನು ಅಂತ ಹೇಳೋದಿಲ್ಲ ನೀನು ಅಲ್ವಾ? ಓಕೆ, ನಾನೇ ನೇರವಾಗಿ ಕೇಳ್ತೀನಿ, ಬೆಂಗಳೂರಿಗೆ ಯಾಕೆ ಹೋಗಿದ್ದೆ ಇವತ್ತು? ಗಟ್ಟಿ ಧ್ವನಿಯಲ್ಲಿ ಗಂಭೀರತೆಯಿಂದ ಕೇಳಿಯೇ ಬಿಟ್ಟರು ಅವನನ್ನೇ ನೋಡುತ್ತಾ. ಬೆಚ್ಚಿದ ಭಾರ್ಗವ್ ತಕ್ಷಣ. ಯಾವ ವಿಷಯ ತನ್ನ ತಾಯಿಗೆ ಗೊತ್ತಾಗಬಾರದು ಎಂದುಕೊಂಡಿದ್ದನೋ ಅದೇ ವಿಷಯದ ಸುಳಿವು ಅವರಿಗೆ ಸಿಕ್ಕಿತಾದರೂ ಹೇಗೆ?
ಬೆಂಗಳೂರಿಗಾ? ನಾನ್ಯಾಕಮ್ಮ ಬೆಂಗಳೂರಿಗೆ ಹೋಗಲಿ? ಅಲ್ಲಿ ನನಗೇನು ಕೆಲಸ ಇಲ್ವಲ್ಲ? ಇನ್ನೂ ನಾಟಕ ಅವನದ್ದು. ಹೌದಾ, ಹಾಗಾದರೆ ಇದೇನು? ಎಂದವರು ತಮಗೆ ಸಿಕ್ಕಿದ್ದ ಫೋಟೋ ಸ್ಟುಡಿಯೋದ ಬಿಲ್ಲನ್ನು ಅವನ ಕೈಗಿಟ್ಟರು. ಸುತ್ತಿ ಬಳಸಿ ಮಾತನಾಡುವ ಗುಣವೇ ಅಲ್ಲ ಅವರದ್ದು. ಅವರ ಕೈಯಲ್ಲಿದ್ದ ಹಾಳೆಯನ್ನು ಕಂಡಾಗ ಅರ್ಥವಾಯಿತವನಿಗೆ ತಾನಾಗಿಯೇ ಸಿಕ್ಕಿಬಿದ್ದಿರುವನೆಂದು. ಅಮ್ಮ, ಇದು. ತಡವರಿಸಿದ ಏನು ಹೇಳಬೇಕೆಂದು ತಿಳಿಯದೆ. ನಾಟಕ ಬೇಡ ಭಾರ್ಗವ್, ನೇರವಾಗಿ ವಿಷಯಕ್ಕೆ ಬಾ ತುಸು ಕೋಪದಿಂದ ಎಂದರು. ಇನ್ನೂ ನಾಟಕ ಮಾಡಿ ಉಪಯೋಗವಿಲ್ಲ ಎನ್ನಿಸಿತು ಭಾರ್ಗವನಿಗೆ. ಹೌದು ಅಮ್ಮ, ನಾನು ಬೆಂಗಳೂರಿಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು ಎಂದ. ಇದ್ದ ಸತ್ಯವನ್ನು ಹೇಳುವಂತಿರಲಿಲ್ಲ ಅವ. ಹೇಳಿದರೆ ಅವರು ಸುಮ್ಮನಿರುವುದೂ ಇಲ್ಲ, ಅದು ಅವನಿಗೆ ಗೊತ್ತಿದ್ದದ್ದೇ. ಏನು ಕೆಲಸ? ಏನೋ ಕೆಲಸ ಇತ್ತು ಅಮ್ಮ, ಅದನ್ನೆಲ್ಲ ನನಗೆ ಹೇಳೋಕ್ಕಾಗೋದಿಲ್ಲ ಈಗ, ಪ್ಲೀಸ್ ಎಂದ. ಫೋಟೋ ಪ್ರಿಂಟ್ ಮಾಡಿಸಿದ್ದು ಏನಿದು? ಯಾರ ಫೋಟೋ ಪ್ರಿಂಟ್ ಮಾಡಿಸಿದ್ಯಾ? ನೇರ ಅವರ ಪ್ರಶ್ನೆ. ಯಾರದ್ದೋ ಅಲ್ಲ ಅಮ್ಮ, ಹೇಳಿದ್ನಲ್ಲ ಏನೋ ಕೆಲಸ ಇತ್ತು ಅಂತ ಎಂದ ಚೂರು ಕಿರಿಕಿರಿಯಾಗಿ. ಓಕೆ, ಒಪ್ಕೋತೀನಿ ಏನೋ ಕೆಲಸ ಇತ್ತು ಅಂತ. ಆದರೆ ನಮ್ಮ ಹತ್ರ ಹೇಳ್ದೇ ಯಾಕೆ ಹೋಗಿದ್ದೆ? ಬಂದ ಮೇಲೆ ಆಫೀಸ್ನಿಂದಾನೇ ಬಂದಿರೋ ಥರ ನಾಟಕ ಯಾಕೆ? ಅದು ಏನೋ ಅರ್ಜೆಂಟ್ನಲ್ಲಿ ಹೋಗಿದ್ದೆ, ಅದಕ್ಕೆ ಹೇಳೋಕ್ಕಾಗಲಿಲ್ಲ. ಇನ್ನು ಬಂದ ಮೇಲೆ ಹೇಳಬೇಕಂದ್ರೆ ಮತ್ತೆ ಎಲ್ಲನೂ ಪ್ರಶ್ನೆ ಮಾಡ್ತೀರಾ ಅಂತ ಹೇಳಿಲ್ಲ ಎಂದವನ ಮಾತುಗಳಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ ಶರಾವತಿಯವರಿಗೆ. ತಿರುಗಿ ನಿಂತರು ಸುಮ್ಮನೆ ಅವನಿಗೆ ಬೆನ್ನು ಮಾಡಿ. ಎಷ್ಟೇ ಕೇಳಿದರೂ ಏನೂ ಹೇಳುತ್ತಿಲ್ಲವಲ್ಲ ಅವ. ಇನ್ನವನ ಜೊತೆ ಮಾತನಾಡಿ ವಾದಕ್ಕಿಳಿಯುವುದು ವ್ಯರ್ಥ ಎಂದು ಗೊತ್ತವರಿಗೆ. ಅವರ ಮುನಿಸು ಅರ್ಥ ಮಾಡಿಕೊಂಡ ಭಾರ್ಗವ್ ಅವರ ಹೆಗಲು ಬಳಸಿ ಪಕ್ಕದಲ್ಲಿ ನಿಂತವ, ಅಮ್ಮ ಯೋಚನೆ ಮಾಡಬೇಡ, ನಾನೇನು ತಪ್ಪು ಮಾಡ್ತಿಲ್ಲ ಎಂದ. ನೀನು ತಪ್ಪು ಮಾಡ್ತಿದ್ಯಾ ಅಂತ ನಾನು ಹೇಳ್ತಿಲ್ಲ ಭಾರ್ಗವ್, ತಪ್ಪು ಮಾಡಬೇಡ ಅಂತ ಹೇಳ್ತಿದ್ದೀನಿ ಎಂದವರ ಮುಖ ಬಿಗಿದುಕೊಂಡೇ ಇತ್ತು. ನಾನು ತಪ್ಪು ಮಾಡಿಲ್ಲ, ಮಾಡ್ತಿಲ್ಲ ಅಮ್ಮ, ತಪ್ಪಾಗಿದೆ ಅಂದ್ಕೊಂಡಿರೋದನ್ನು ಸರಿಪಡಿಸ್ತಿದ್ದೀನಿ ಎಂದವನ ಮಾತಿನ ಅರ್ಥ ಅವನಿಗಷ್ಟೇ ಗೊತ್ತು. ಅಂದರೆ ಏನೋ ಮಾಡ್ತಿದೀಯಾ ಅನ್ನೋದು ಸತ್ಯ ಎಂದರು ಅವನನ್ನೇ ನೋಡಿ. ಅವರ ತೋಳು ಬಿಟ್ಟು ಸರಿದವ, ಏನು ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಮುಂದೆ ಗೊತ್ತಾಗುತ್ತೆ, ಈಗ ಅದರ ಬಗ್ಗೆ ಮಾತು ಬೇಡ, ಆ್ಯಂಡ್ ನೀವು ಟೆನ್ಷನ್ ತಗೋಬೇಡಿ, ಮಲ್ಕೊಳ್ಳಿ ಎಂದ. ಪ್ರತಿಕ್ರಿಯಿಸದೆ ಅವನನ್ನೇ ನೋಡಿದರು ಶರಾವತಿ. Don't worry ಅಮ್ಮ, ಮಲ್ಕೊಳ್ಳಿ ಎಂದು ಅವರ ಕೈ ಹಿಡಿದು ಮಂಚದ ಬಳಿ ಕರೆತಂದು ಬಿಟ್ಟವ ಅವರು ದಿಂಬಿಗೆ ತಲೆಯಿಟ್ಟ ನಂತರ ಗುಡ್ ನೈಟ್ ಎಂದು ಹೊದಿಕೆ ಹೊದಿಸಿ ಹೊರನಡೆದ. ಅದೇನು ಮಾಡ್ತಿದೆಯೋ ಗೊತ್ತಿಲ್ಲ ಭಾರ್ಗವ್, ಆದರೆ ನಿನ್ನಿಂದ ಯಾರಿಗೂ ನೋವಾಗಬಾರ್ದು ಅಷ್ಟೇ ಎಂದುಕೊಂಡ ಶರಾವತಿಯವರು ನಿಧಾನವಾಗಿ ನಿದ್ದೆಗೆ ಜಾರಿದರು. ಆಯುಷ್ ಅಮೃತ ಮನೆಗೆ ಬಂದಿದ್ದರು. ಆಯುಷ್ನನ್ನು ಮಾತನಾಡಿಸಿಯೇ ಕೋಣೆಗೆ ಬಂದಿದ್ದ ಭಾರ್ಗವ್ ಸೂರು ನೋಡುತ್ತಾ ಮಲಗಿದ್ದ. ಅವನನ್ನೇ ನೋಡುತ್ತಿದ್ದಳು ಪೂರ್ಣ. ಅವನ ತಲೆಯಲ್ಲಿ ಏನೋ ಯೋಚನೆ ಇದೆ ಎಂಬುದು ಸ್ಪಷ್ಟ ಅವಳಿಗೆ. ಅಲ್ಲದೆ ಶರಾವತಿಯವರು ಪ್ರತ್ಯೇಕವಾಗಿ ಕರೆದು ಮಾತನಾಡಿದರಲ್ಲ, ಅಂದ ಮೇಲೆ ಏನೋ ಮುಖ್ಯವಾದ ವಿಷಯವೇ ಎಂದು ಅರಿತಿದ್ದಳು ಪೂರ್ಣ.
ಹಾಗಾಗಿ ಅವನ ಯೋಚನೆಗಳಾದರೂ ಮುಗಿಯಲಿ ಎಂದು ಸುಮ್ಮನಿದ್ದವಳು ನಿಮಿಷಗಳು ಕಳೆದು ಅವ ಮಾತನಾಡದಿದ್ದಾಗ ಭಾರ್ಗವ್ ಎಂದು ಕರೆದು ತಾನೇ ಎಚ್ಚರಿಸಿದಳು ಅವನನ್ನು. ಹ್ಞೂ ಎಂದನಷ್ಟೇ ಅವ. ಅವನ ಬರಿದಾದ ಎದೆಯ ಮೇಲೆ ಕೈ ಹಾಕಿದವಳು ಅವನ ತೋಳಿಗೊರಗಿ ಏನು ಯೋಚನೆ ಮಾಡ್ತಿದ್ದೀರಾ ಎಂದು ಕೇಳಿದಳು. ಏನೂ ಇಲ್ಲ ಎಂದನಷ್ಟೇ. ಸುಳ್ಳು ಹೇಳೋದಕ್ಕೂ ಬರುತ್ತಾ ಈ ಲಡ್ಡು ಭಾರ್ಗವನಿಗೆ ಎಂದಳು ಅವನ ಮೊಗವನ್ನೊಮ್ಮೆ ನೋಡಿ. ಹಾಗೇನಿಲ್ಲ ಎಂದವ ಬಳಸಿದ ಅವಳನ್ನು. ಏನಾದರೂ ಟೆನ್ಷನ್ ಇದೆನಾ ಕೇಳಿದಳು ಕಾಳಜಿಯಿಂದ. ಮೈಸೂರಿನ ಕಿಂಗ್ ಅಂದಮೇಲೆ ನೂರಾರು ಟೆನ್ಷನ್ ಇದ್ದೇ ಇರುತ್ತೆ. ನಿನ್ನ ಹಾಗೆ ಆರಾಮಾಗಿರೋದಕ್ಕೆ ನಾನು ಶುಗರ್ಲೆಸ್ ಲಡ್ಡು ಮಾರೋದಿಲ್ವಲ್ಲ, ದೇಶದ ತುಂಬ ಮಸಾಲೆ ಮಾರ್ತೀನಿ ಎಂದ ಅವಳನ್ನು ತುಸು ಕಾಡಿಸಿ ಯೋಚನೆಗಳಿಂದ ಸ್ವಲ್ಪ ಹೊತ್ತು ದೂರವಿರಲು. ನಾನೇನು ಶುಗರ್ಲೆಸ್ ಲಡ್ಡು ಮಾರೋದಿಲ್ಲ ಎಂದಳು ಮಗುವಂತೆ. ನೀನು ಶುಗರ್ಲೆಸ್ ಲಡ್ಡು ಮಾರ್ತೀಯೋ ಮಾಡ್ತೀಯೋ ಏನಾದರೂ ಆಗಲಿ, ಆದರೆ ನಿನ್ನ ಹತ್ರ ಮಾತ್ರ ಶುಗರ್ ಫುಲ್ ಇದೆ ಎಂದ ತುಂಟತನದಿಂದ. ಭಾರ್ಗವ್ ಎಂದು ನಾಚಿದವಳು ಅವನೆದೆಗೊರಗಿ ಅಪ್ಪಿದಳು. ಅವಳ ತಲೆ ಸವರಿದ ಭಾರ್ಗವ್, ಏನೋ ಕೆಲಸದ ಟೆನ್ಷನ್ ಅಷ್ಟೇ ಪೂರ್ಣ, ಯೋಚನೆ ಮಾಡೋ ಅಂಥದ್ದೇನಿಲ್ಲ ಎಂದ ಅವಳಲ್ಲೂ ಅನುಮಾನ ಮೂಡದಿರಲಿ ಎಂದು. ಹಾಗಂತ ನೀವು ಟೆರೆಸ್ಗೆ ಹೋಗಲಿಲ್ವಲ್ಲ, ಅದೇ ಖುಷಿ ನನಗೆ ಎಂದಳು. ನೀನು ಪರ್ಮಿಷನ್ ಕೊಟ್ಟರೆ ಹೋಗ್ತೀನಿ ಈಗಲೇ ಎದ್ದು ಎಂದವ ಕುಡಿಯುವ ಆಸೆಯನ್ನು ಅವಳಿಗೋಸ್ಕರ ತಡೆ ಹಿಡಿದಿದ್ದ. ಅವನ ಮಾತಿಗೆ ತಲೆ ಎತ್ತಿ ನೋಡಿದ ಪೂರ್ಣ, ಹಾಗೇನಾದರೂ ನನ್ನ ಕಣ್ ತಪ್ಪಿಸಿ ನೀವು ಹೋದರೆ ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ತೀನಿ ಎಂದಳು ಹೆದರಿಸುವಂತೆ. ನಾನು ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ಬರ್ತೀನಿ ಎಂದ ಪ್ರೀತಿಯಿಂದ. ಮತ್ತವನ ಎದೆಗಪ್ಪಿ ಮಲಗಿದವಳು, ಅದೆಲ್ಲ ಏನೂ ಬೇಡ, ನೀವು ಕುಡಿಯೋದಕ್ಕೆ ಹೋಗಬೇಡಿ, ನಾನು ನಮ್ಮಪ್ಪನ ಮನೆಗೂ ಹೋಗೋದಿಲ್ಲ ಎಂದವಳು ಅವನನ್ನು ಇನ್ನೂ ಬಿಗಿಯಾಗಿ ಅಪ್ಪಿ ಮಲಗಿದಳು. ಯೋಚನೆಗಳಿಂದ ಮುಕ್ತನಾಗದ ಭಾರ್ಗವನಿಗೆ ನಿದ್ದೆ ಸುಳಿಯಲೇ ಇಲ್ಲ. ಅಮೃತ ಏನು ಮಾಡುತ್ತಿರುವಳೆಂದು ತಿಳಿಯುತ್ತಿಲ್ಲ. ಅವಳು ಏನಾದರೂ ಮಾಡುವ ಮೊದಲೇ ತಾನು ಸತ್ಯ ಹೊರತರಬೇಕೆಂದರೆ ಶಿವ ಸಹಕರಿಸುತ್ತಿಲ್ಲ. ಅವನ ಮಾತುಗಳಿಂದಲೇ ಅನುಮಾನ ಮೂಡಿತ್ತು ಭಾರ್ಗವನ ಮನದಲ್ಲಿ, ಶಿವ ಇನ್ನೂ ತನಗೆ ಕಾಡದೇ ಇರುವವನಲ್ಲ ಎಂದು. ಇದೆಲ್ಲದರ ಜೊತೆಗೆ ಪೂರ್ಣಳ ಪ್ರೀತಿಯನ್ನು ನಿಭಾಯಿಸುವ ಅವನ ಹೊಣೆ. ಅವಳಿಗೆ ಚೂರೂ ಅನುಮಾನ ಬಾರದಂತೆ, ಅವಳ ಮನಸ್ಸಿಗೂ ನೋವಾಗದಂತೆ ಸದಾ ಅವಳ ಜೊತೆಗಿದ್ದು ಅಮೃತಾಳಿಂದ ತೊಂದರೆ ಆಗದಂತೆ ತಮ್ಮಿಬ್ಬರ ಪ್ರೀತಿ ಕಾಯುವ ಕೆಲಸ ಅವ ಮಾಡಲೇಬೇಕಿತ್ತು. ಎಲ್ಲರೂ ಇಷ್ಟಪಡುವ ಆ ರಾಜನ ಜೀವನದಲ್ಲೂ ಆಗಾಗ ನೋವಿನ ಅಲೆಗಳ ಹೊಡೆತ ಇದ್ದವು. ಅವನ ಮನದೊಳಗಿನ ಚಿಕ್ಕ ಪುಟ್ಟ ನೋವುಗಳು, ಬೇಸರಗಳು ಅವ ತುಸು ತೋರಿಸಿಕೊಂಡರೆ ಸಾಕು, ಅದನ್ನು ಪೂರ್ತಿಯಾಗಿ ಅರಿತು ಮದ್ದು ನೀಡಲು ತಾಯಿ, ಮಡದಿ, ಒಡಹುಟ್ಟಿದವ ಇರುವರೆಂದು ಅವನಿಗೂ ಗೊತ್ತು. ಆದರೆ ಅವರಿಗೆ ನೋವು ಕೊಡಬಾರದೆಂದು ತನ್ನ ಸಂಕಟವನ್ನು ತಾನೇ ನುಂಗುತ್ತಿದ್ದ ಭಾರ್ಗವ್.
ಕಿಂಗ್ ಎಂದು ಮೆರೆಯುವುದು ಅಷ್ಟು ಸುಲಭವೇ ಇಲ್ಲ ಅವನಿಗೆ. ತಾನು ಮೆರೆಯುವಂತೆಯೇ ಮಾತಿಗೆ ತಕ್ಕಂತೆ ಇರಬೇಕೆಂಬ ಅವನ ಸ್ವಭಾವ ಎಲ್ಲರಿಗೂ ಹಿಡಿಸಿದ್ದು ಸತ್ಯವೇ. ಹೇಗೆ ಏನು ಮಾಡಬೇಕೆಂದು ಯೋಚಿಸುತ್ತಲೇ ಎಷ್ಟೋ ಹೊತ್ತಿನ ನಂತರ ನಿದ್ದೆಗೆ ಜಾರಿದ್ದ ಅವ. ಆದರೆ ಈ ಭಾರ್ಗವ್ನ ಯೋಚನೆಗಳಿಗೆ ತಲೆಕೆಡಿಸಿಕೊಂಡಿದ್ದವ ಶಿವ. ಭಾರ್ಗವ್ ಮಿನಿಸ್ಟರ್ ಮನೆಯಿಂದ ಹೊರಬಂದ ನಂತರ ರುದ್ರಯ್ಯ ಶಿವನಿಗೆ ಕರೆ ಮಾಡಿದ್ದರು. ಈ ಮನುಷ್ಯ ರಾಜಕೀಯ ಲಾಭದಿಂದ ಭಾರ್ಗವನಿಗೆ ಸಹಾಯ ಮಾಡಲು ಒಪ್ಪಿದ್ದ. ಹೃದಯದಿಂದಲೂ ಒಳ್ಳೆಯ ವ್ಯಕ್ತಿಯೇ. ಆದರೆ ಭಾರ್ಗವನಿಂದ ತನಗಾಗುವ ಲಾಭವನ್ನು ಅಪೇಕ್ಷಿಸುತ್ತಿದ್ದನಷ್ಟೆ. ಭಾರ್ಗವ್ ಶರ್ಮಾ ಮೈಸೂರಿನಲ್ಲಿ ಹೆಸರು ಮಾಡಿರೋನು ಶಿವ. ಅವನಿಂದ ನಮಗೆ ತುಂಬ ಸಹಾಯ ಆಗಿದೆ. ನನಗೆ ತುಂಬ ಬೇಕಾದವನು. ಅವನಿಗೆ ಹೆಚ್ಚು ತೊಂದರೆ ಕೊಡದೆ ಅವನು ಕೇಳಿರೋ ಸಹಾಯ ಮಾಡಿಕೊಡು ಎಂದಿದ್ದ ಮಿನಿಸ್ಟರ್ ಮಾತು ಶಿವನಿಗೆ ಕೋಪ ತರಿಸಿತ್ತು. ಈ ಮಿನಿಸ್ಟರ್ ತಮ್ಮ ರಾಜಕೀಯದ ಲಾಭಕ್ಕೆ ಆ ಭಾರ್ಗವ್ ಶರ್ಮಾಗೆ ಸಹಾಯ ಮಾಡ್ತಿದ್ದಾರೆ. ಅವನು ನನ್ನ ಮುಂದೆನೇ ಕುತ್ಕೊಂಡು ಅಧಿಕಾರದಿಂದ ಮಾತಾಡ್ತಾನೆ. ಯಾವ ಸ್ಟೇಷನಲ್ಲೂ ನನಗೆ ಕುತ್ಕೊಳ್ಳೋದಕ್ಕೆ ಚೇರ್ ಇಲ್ದಿರೋ ಥರ ಮಾಡ್ತೀನಿ ಅಂದೆ ಅಲ್ವಾ? ನೋಡೋಣ ಇನ್ನು ಯಾರು ಯಾರಿಗೆ ಏನು ಮಾಡ್ತಾರೆ ಅಂತ. ನೀನು ಭಾರ್ಗವ್ ಶರ್ಮಾ ಆದರೆ ನಾನು ಶಿವರಾಮ್. ಯಾರು ಯಾರ ಮುಂದೆ ತಲೆ ಬಾಗ್ತಾರೆ ಅಂತ ನೋಡೇ ಬಿಡೋಣ ಎಂದುಕೊಂಡ ಶಿವ ಭಾರ್ಗವ್ನ ಇತಿಹಾಸ ತೆಗೆಯಲು ಮುಂದಾದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.